ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗವಂತ ಧರ್ಮವ ಕೊಟ್ಟ ಮಹಿಮನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣು. ಈ ಜಗತ್ತನ್ನ ಅತ್ಯಂತ ಪ್ರೀತಿಸುವವರು ಯಾರು? ಒಂದು ಪ್ರಶ್ನೆ. ಪ್ರೀತಿ ಎನ್ನುವಂತಹದ್ದೇ ಮನುಷ್ಯನನ್ನ ಇಷ್ಟು ದೊಡ್ಡವನನ್ನಾಗಿ, ಇಷ್ಟು ವಿಸ್ತಾರ ಅಥವಾ ಇಷ್ಟೊಂದು ಸಂಖ್ಯೆ ಹಾಗೆ ಮಾಡಿರ್ತಕ್ಕಂಥದ್ದು, ಇಷ್ಟೊಂದು ವಿಕಾಸ ಮಾಡೋದಕ್ಕೂ ಕೂಡ ಅದೇ ಕಾರಣ. ಆದ್ರೆ ಅದರಲ್ಲೂ ಕೂಡ ಯಾವುದೇ ಅಪೇಕ್ಷೆಗಳಿಲ್ಲದೆ, ಆಸೆಗಳಿಲ್ಲದೆ ಜಗತ್ತನ್ನ ಪ್ರೀತಿಸುವವರು ಯಾರು ಅನ್ನುವ ಪ್ರಶ್ನೆಗೆ ಯಾರಾದ್ರೂ ಉತ್ತರ ಕೊಡ್ಬೋದಾ? ಯಾರು ಈ ಜಗತ್ತನ್ನ ಪ್ರೀತಿಸುವವರು? ಯಾವ ಅಪೇಕ್ಷೆ ಇಲ್ಲಪ್ಪ. ಮತ್ ಪ್ರೀತಿ ಅಪೇಕ್ಷೆ ಇಲ್ಲದೆ ಬರ್ತಕ್ಕಂಥದ್ದು ನಿಜವಾದ ಪ್ರೀತಿ. ಎಲ್ಲಾ ಪ್ರೀತಿಯಿಂದ ಅಪೇಕ್ಷೆ ಇದ್ದೇ ಇರ್ತದೆ, ಅಪೇಕ್ಷೆ ಇಲ್ಲದ ಪ್ರೀತಿನೇ ಅಲ್ಲ. ಹಾಗೆ ನೋಡ್ತಾ ಹೋದ್ರೆ ಅದರಲ್ಲೂ ಕೂಡ ಈ ಜಗತ್ತು ಇಡೀ ವಿಶ್ವವನ್ನ, ಅಂದ್ರೆ ಯಾವ ನಿರ್ಬಂಧಗಳು ಇಲ್ಲದೆ, ಜಾತಿ, ಭಾಷೆ, ಕುಲ, ಗೋತ್ರ, ಹಣ, ಅಂತಸ್ತು ಯಾವುದೂ ಇಲ್ಲದೆ ನಿಜವಾಗಿ ಜಗತ್ತನ್ನು ಪ್ರೀತಿಸುವವರು ಯಾರು?
ಹೇಳಿ. ಪರಮಾತ್ಮ ಅಂತ ಸರಿ ಬಿಡಿ, ಅಲ್ಲಿ ಪ್ರೀತಿನೇ ಇಲ್ಲ ಅಲ್ಲಿ. ಯಾಕಂದ್ರೆ ಸೃಷ್ಟಿಸಿರುವವನು ಅವನೇ. ಈ ನಮ್ಮ ಪೈಕಿ ಹೇಳೋದೀಗ ಪರಮಾತ್ಮನ್ ಬಿಟ್ಬಿಡೋಣ, ಮನುಷ್ಯರ ಪೈಕಿ ಯಾರನ್ನ ಹೇಳ್ಬೋದು? ನಿಜವಾಗಿ ಸಾಮಾನ್ಯವಾಗಿ ತಪಸ್ವಿಗಳಂದ ಕೂಡಲೇ ತಪಸ್ವಿಗಳು, ಆತ್ಮಜ್ಞಾನಿಗಳು, ಆಧ್ಯಾತ್ಮ ಜೀವಿಗಳಂದ ಕೂಡಲೇ ಅವರು ಮನೆಯೆಲ್ಲ ಬಿಟ್ಟು ಹೋಗಿರ್ತಾರೆ, ಅವ್ರಿಗೆ ಯಾರು ಇರಲ್ಲ, ಅವರು ಜಗತ್ತನ್ನ ಮಾಯೆ ಅಂತಾರೆ, ಮಿಥ್ಯೆ ಅಂತಾರೆ. ಹೌದು ಅನ್ನೋದು ನಿಜನೂ. ಅವರು ಬಹಳ ಜನ ಈ ಜಗತ್ತನ್ನ ತಿರಸ್ಕಾರ ಮಾಡಿ ಹೋಗಿರೋರು ಇದ್ದಾರೆ, ತುಂಬಾ ಜನ ಅವರೇ ಇರೋದು. ಆದ್ರೆ ಬಸವಾದಿ ಪ್ರಮಥರು, ಶರಣರು ಈ ಜಗತ್ತನ್ನ ತಿರಸ್ಕಾರ ದೃಷ್ಟಿಯಿಂದ ನೋಡ್ಲಿಲ್ಲ ಮತ್ತು ಎಲ್ಲೂ ಓಡಿ ಹೋಗ್ಲಿಲ್ಲ. ಎಲ್ಲೋ ಮಹಾದೇವಿ ಅಕ್ಕ ಮನೆ ಬಿಟ್ಟು ಕಲ್ಯಾಣಕ್ಕೆ ಬಂದಿರಬಹುದು ಮತ್ತು ಗಂಡ ಬೇಡ, ಮಕ್ಕಳು ಬೇಡ, ಸಂಸಾರ ಬೇಡ, ಪರಮಾತ್ಮನೇ ಪತಿ ಅಂತ ಹೇಳಿ ವೈರಾಗ್ಯಶಾಲಿಯಾಗಿರ್ಬಹುದು. ಅಂಥವರು ಕೂಡ ಕೊನೆಗೆ ಈ ಜಗತ್ತಿನ ಬಗ್ಗೆ ತುಂಬಾ ಪ್ರೀತಿ ಬೆಳೆಸ್ಕೊಳ್ತಾರೆ. ಸಮಾಜದ ಬಗ್ಗೆ, ಜಗತ್ತಿನ ಬಗ್ಗೆ ಬಹಳ ಪ್ರೀತಿ ಬೆಳೆಸ್ಕೊಳ್ತಾರೆ. ಯಾವಾಗ ಅಂದ್ರೆ ತನ್ನಲ್ಲಿ ಪರಮಾತ್ಮನನ್ನ ದರ್ಶಿಸಿದಾಗ. ಮಹಾದೇವಿ ಅಕ್ಕವ್ರದೊಂದು ವಚನ ಬರುತ್ತೆ, ಬೇರೆಯವ್ರದೆಲ್ಲ ಸರಿ ಬಿಟ್ಟು ಬಸವಣ್ಣವರಂತೂ ಹೇಳ್ಬಿಡ್ತಾರೆ, ಮರ್ತ್ಯ ಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ. ಇದು ಪರಮಾತ್ಮನ ಶಿಬಿರದ ಮನೆ ಇದ್ದಂಗೆ, ಟಂಕಶಾಲೆ ಇದ್ದಂಗೆ, ಇದೆಲ್ಲ ಪರಮಾತ್ಮಂದೇ ಮನೆ. ಜಗವ ಸುತ್ತಿಪ್ಪುದು ನಿನ್ನ ಮಾಯೆಯ, ನಿನ್ನ ಸುತ್ತಿಪ್ಪುದು ಎನ್ನ ಮನ ನೋಡಯ್ಯ, ಜಗಕ್ಕೆ ಬಲ್ಲಿದ ನೀನು ಅಂತ ಹೇಳ್ಬಿಡ್ತಾರೆ. ಈ ಜಗತ್ತು ನಿಂದೆ, ಜಗತ್ತನ್ನು ಸೃಷ್ಟಿಸಿದವನು ನೀನೇ, ಆದ್ರಿಂದ ಈ ಜಗತ್ತು ನನ್ನದು ಅನ್ನುವ ಭಾವ ಅವರಲ್ಲಿದೆ. ಎಲ್ಲವನ್ನೂ ತಿರಸ್ಕಾರ ಮಾಡಿ, ರಾಜನನ್ನೂ ತಿರಸ್ಕಾರ ಮಾಡಿ, ಹೆತ್ತ ತಾಯಿ ತಂದೆಗಳನ್ನ ನಿನ್ನ ತಾಯ್ತನವನ್ನು ಒಲ್ಲೆ ಹೋಗ್, ನಿನ್ನ ತಾಯ್ತನ ಬೇಡ ನನಗೆ ಅಂತ ಹೇಳಿ ವೈರಾಗ್ಯಶಾಲಿಯಾದ ಹೋದಂತಹ ಮಹಾದೇವಿ ಅಕ್ಕ ಕೊನೆಗೊಂದು ವಚನ ಹೇಳ್ತಾರೆ. ಉಸುರಿನ ಪರಿಮಳವಿರಲು ಕುಸುಮದ ಹಂಗೇಕೆ, ಶಮೆ ದಮೆ ಶಾಂತಿ ಸೈರಣೆ ಇರಲು ಸಮಾಧಿಯ ಹಂಗೇಕೆ, ಲೋಕವೇ ತಾನಾದ ಬಳಿಕ ಏಕಾಂತದ ಹಂಗೇಕೆ ಚನ್ನಮಲ್ಲಿಕಾರ್ಜುನ. ಇದು ಬಹಳ ಅದ್ಭುತವಾದ ವಚನ ಇದು. ಅಂದ್ರೆ ಜಗತ್ತನ್ನ ಪ್ರೀತಿಸುವವರು ಯಾರು? ರಾಜಕಾರಣಿಗಳು 4-20 ತಾಸು ಕೆಲಸ ಮಾಡ್ತಾರೆ, ಆಮೇಲಿಂದ ಸೈನಿಕರು ರಕ್ತವನ್ನು ಬಸಿತಾರೆ ಜಗತ್ತಿನ ಅಂದ್ರೆ ದೇಶದ ರಕ್ಷಣೆಗಾಗಿ. ಎಲ್ಲವೂ ಸರಿನೇ, ಒಪ್ಕೊಳ್ಳೋಣ. ರಾಜಕಾರಣಿಗಳು ಒಳ್ಳೆಯವರೇ, ಸೈನಿಕರು ಒಳ್ಳೆಯವರೇ. ಅವ್ರಿಗೆ ಕೊಡ್ತಕ್ಕಂಥ ಸಂಬಳ ಕೊಡದೆ ಹೋದ್ರೆ, ಅವ್ರಿಗೆ ಸಿಗ್ತಕ್ಕಂಥ ಸೌಲಭ್ಯಗಳು ಸಿಗದೆ ಹೋದ್ರೆ ಆವಾಗ್ಲೂ ಈ ದೇಶವನ್ನು ಪ್ರೀತಿಸ್ತಾರ? ಅವತ್ತು ಈ ಜಗತ್ತನ್ನ ಪ್ರೀತಿಸ್ತಾರ? ಆವಾಗ ಅದು ಪ್ರಶ್ನೆ ಆಗ್ತದೆ. ಅದು ಪ್ರಶ್ನಾರ್ಥವಾಗಿ ಉಳಿತದೆ, ಹಾಗೆ ಉಳಿತದೆ. ಅದನ್ನ ಕೇಳಬಾರ್ದು, ಗೊತ್ತಾಯ್ತಲ್ಲ? ಕೇಳಬಾರ್ದು, ಕೇಳಿದ್ರೆ ತಪ್ಪು ಅಂತಾರೆ. ಅದನ್ನ ತಿಳ್ಕೊಂಡಿರ್ಬೇಕಷ್ಟೇ ಒಳಗೆ. ಆದರೆ ತನ್ನದು ಅನ್ನುವಂತಹದ್ದನ್ನೆಲ್ಲವನ್ನೂ ಬಿಟ್ಟು ಮತ್ತೆ ಆತ್ಮದರ್ಶನವನ್ನು ಮಾಡೋಕ್ಕೆ ಪ್ರಯತ್ನ ಪಡ್ತಾನೆ. ಮೊದಲು ಹಿಮಾಲಯದಲ್ಲಿರ್ತಕ್ಕಂತಹ ಒಬ್ಬ ದಿಗಂಬರ ಸಾಧು ಇರ್ಬೋದು. ಅದಕ್ಕೆ ಸಾಧುಗಳಿಗೆ ಯಾಕಪ್ಪ ಇಂಗ್ಲಿಷಲ್ಲೂ ಕೂಡ ಎಲ್ಲವನ್ನೂ ತ್ಯಾಗ ಮಾಡಿದವನಿಗೆ, ಚರ್ಚಲ್ಲಿರ್ತಕ್ಕಂಥವನಿಗೆ ಫಾದರ್ ಅಂತ ಕರೀತಾರೆ, ಇಂಗ್ಲಿಷಲ್ಲೂ ಕರೀತಾರೆ. ಕನ್ನಡಿಗರು ಅಂತೂ ಬಿಡಿ, ಅಪ್ಪ ಅವರು, ಅಜ್ಜ ಅವರು, ಮುತ್ಯ, ನಮ್ಮ ರಕ್ತ ಸಂಬಂಧಿಕರಿಗಿಂತಲೂ ಹೆಚ್ಚಿನ ಬೆಲೆಯನ್ನು ಅವ್ರಿಗೆ ಕೊಡ್ತೇವೆ. ಅವ್ರು ಯಾರೋ ಎಲ್ಲಿರ್ತಾರೋ ಏನೋ ಗೊತ್ತಿಲ್ಲ ನಮಗೆ, ಆದ್ರೆ ಬೆಲೆ ಕೊಡ್ತಕ್ಕಂಥದ್ದು, ಗೌರವಿಸ್ತಕ್ಕಂಥದ್ದು, ಕರೆದು ಅವರಿಗೆ ಬೇಕಾದಂತಹ ಮಿನಿಮಮ್ ನೆಸೆಸಿಟೀಸ್ ಅಂದರೆ ಏನಂತಾರೆ ಅದಕ್ಕೆ, ಅತ್ಯಂತ ಅವಶ್ಯಕವಾದ ಅನ್ನ, ಅರಿವೆ, ಆಶ್ರಯವನ್ನು ಕೊಟ್ಟು ಅವರಿಗೆ ಭಕ್ತಿಯನ್ನು ತೋರಿಸ್ತೀವಿ. ಯಾಕೆ ಅಂದ್ರೆ ನಿಜವಾದ ಜಗತ್ ಪ್ರೀತಿ ಮಾಡುವವರು ಅವರು. ಯಾಕೆ ಇಡೀ ಜಗತ್ತೇ ಅವ್ರದ್ದಾಗಿರ್ತದೆ. ಯಾರು ತ್ಯಾಗಿಗಳು, ಯಾರು ಯೋಗಿಗಳು, ಇಡೀ ಜಗತ್ತೇ ಅವ್ರದ್ದು, ನಮ್ದಲ್ಲ ಅಂತ ಅವ್ರು ಹೇಳ್ತಿರ್ತಾರೆ. ಈಗ ಅಲ್ಲಮ ಪ್ರಭುಗಳಿಗೆ ಕೇಳಿ, ಜಗತ್ತು ನಿಮ್ದಲ್ವಾ, ನೀವು ಜಗತ್ತಿಗೆ ಜಗದ್ಗುರು ಅಲ್ವಾ? ಇಲ್ಲ, ಜಗತ್ತಿಗೆ ನಾವೇನು ಸಂಬಂಧ ಇಲ್ಲ, ಇದೆಲ್ಲ ನಿಮ್ಮದೇ ಅಂತ ಅವ್ರಂತಿರ್ತಾರೆ. ಆದ್ರೆ ನಿಜವಾಗಿ ಒಂದು ರೆಸ್ಪಾನ್ಸಿಬಿಲಿಟಿ, ಈಗ ಸಿದ್ದೇಶ್ವರ ಸ್ವಾಮಿಗಳು ಅವ್ರದ್ದು ಯಾವ ಆಶ್ರಮಗಳು ಇಲ್ಲ ಹಂಗ್ ನೋಡ್ತಾ ಹೋದ್ರೆ, ಅವ್ರ ಹೆಸರಲ್ಲಿ ಯಾವ ಆಶ್ರಮಗಳಿಲ್ಲ, ಅವ್ರ ಹೆಸರಲ್ಲಿ ಒಂದು ತುಂಡು ಜಾಗವೂ ಇರಲಿಲ್ಲ. ಆದರೆ ಅವರಿಗಾಗಿ ಆಶ್ರಮಗಳನ್ನು ಕಟ್ಟಿದರು ಎಷ್ಟೋ ಜನ, ಅವ್ರಿಗಾಗಿ ಆಶ್ರಮಗಳು ಮೀಸಲಾಗಿದ್ವು. ಅವರು ಎಲ್ಲವನ್ನೂ ತ್ಯಾಗ ಮಾಡಿದೀನಿ ಅಂತ ಹೇಳಿದ್ರು ಕೂಡ ಬೆಳಿಗ್ಗೆ ಬೇಗ ಏಳೋದು, ಪ್ರವಚನ, ಎಲ್ಲರನ್ನೂ ಪ್ರೀತಿಸೋದು, ಎಲ್ಲರನ್ನೂ, ಯಾವ ರಕ್ತ ಸಂಬಂಧ, ಹಣದ ಸಂಬಂಧ, ಯಾವ ಸಂಬಂಧವೂ ಇಲ್ಲದೆ ಅವ್ರ ಹತ್ರ ಬರ್ತಕ್ಕಂಥ ಎಲ್ಲರನ್ನೂ ಪ್ರೀತಿ ಮಾಡಿ. ಅವ್ರು ಹೇಳ್ತಿದ್ರು ಏನಂದ್ರೆ, ಪ್ರವಚನ ಅಂದ್ರೆ ದಾಸೋಹ ಇರ್ಬೇಕು. ಎಷ್ಟು ಜನನಾರ ಬರಲಿ, ಯಾವಾಗ್ಲಾರ ಬರಲಿ, ರಾತ್ರಿ 10 ಗಂಟೆಗೆ ಬಂದ್ರು ಪ್ರಸಾದ ಸಿಗಬೇಕು, ಬೆಳಗ್ಗೆ 7:30 8 ಗಂಟೆಗೆ ಪ್ರಸಾದ ಶುರುವಾಗಬೇಕು. ಇದು ಜಗತ್ ಪ್ರೀತಿ, ನಿಜವಾದ ಪ್ರೀತಿ, ಇದು ನಿಸ್ಪೃಹವಾದ ಪ್ರೀತಿ. ಅವರು ಪರಮಾತ್ಮನನ್ನ ತನ್ನವನನ್ನಾಗಿ ಮಾಡ್ಕೊಂಡ್ಬಿಡ್ತಾರೆ. ಆತ್ಮವನ್ನ ಆತ್ಮದ ನೆಲೆಯಲ್ಲಿ ನೆಲೆ ನಿಲ್ತಾರೆ ಅವರು, ಆತ್ಮದ ಮಟ್ಟದಲ್ಲಿ ನೆಲೆ ನಿಲ್ತಾರೆ. ಆವಾಗಲೇ ಅಲ್ಲಿ ಆಚಾರಕ್ಕೆ ಬೆಲೆ ಅದು ಇರೋದು. ಅದನ್ನ ನಾನು ನಿಮ್ಗೆ ಹೇಳಕ್ ಹೊರಟಿರೋದು. ಮೊನ್ನೆ ಆಚೆ ಮೊನ್ನೆ ಎಲ್ಲ ಆಚಾರ ಆಚಾರ, ಲಿಂಗಾಚಾರ, ಸದಾಚಾರ, ಪಂಚಾಚಾರಗಳ ಬಗ್ಗೆ ಹೇಳ್ತಿದ್ದೀನಲ್ಲ, ಈ ಆಚಾರವನ್ನೇ ಪ್ರಾಣವನ್ನಾಗಿ ಮಾಡಿಕೊಂಡವರು ಶರಣರು. ಅಂತಹ ಪ್ರಾಣವನ್ನೇ ಲಿಂಗವನ್ನಾಗಿ ಮಾಡಿಕೊಂಡವರು ಶರಣರು. ಆ ಲಿಂಗವನ್ನ ಸರ್ವದರಲ್ಲಿಯೂ ಸರ್ವರಲ್ಲಿಯೂ ಕಂಡವರು ಶರಣರು. ಅವರು ಒಂದು ವೇಳೆ ಯಾರ ಮೇಲೋ ಸಿಟ್ಟು ಮಾಡ್ತಿದ್ದಾರೆ, ಯಾರಿಗೋ ಬೈತಿದ್ದಾರೆ ಅಂದ್ರೆ ಅದು ದ್ವೇಷಕ್ಕಾಗಿ ಅಲ್ಲ, ಆ ದೇವರುಗಳನ್ನು ಪೂಜೆ ಮಾಡೋರ್ನ ಅವ್ರನ್ನ ಇವ್ರನ್ನ ಅವರು ಖಂಡಿಸ್ತಾರೆ. ಖಂಡಿಸುವಾಗ್ಲೂ ಕೂಡ ಅದು ಪ್ರೀತಿಪೂರ್ವಕವಾಗಿ ಬಂದದ್ದೇ ಹೊರತು ದ್ವೇಷದಿಂದ ಬಂದದ್ದಲ್ಲ. ನನ್ನ ಇಷ್ಟಲಿಂಗವೇ ಶ್ರೇಷ್ಠ, ಇದನ್ನೇ ಪ್ರತಿಷ್ಠಾಪನೆ ಮಾಡೋದು ನನ್ನ ಗುರಿ ಅಂತ ಬಸವಣ್ಣವರು ಹೊರಡಲಿಲ್ಲ. ಇಷ್ಟಲಿಂಗ ಅದು ಜಗದಗಲ ಮುಗಿಲಗಲವಾದ ಪರಮಾತ್ಮನ ಕುರುಹಪ್ಪ, ಆ ಮಟ್ಟಕ್ಕೆ ನೀನು ಬರಲೇಬೇಕು, ಆದಷ್ಟು ಬೇಗ ಬಾ, ಅದು ಲಿಂಗಾಚಾರ. ಅಥವಾ ಇಲ್ಲಿ ಏನ್ ಕಾಣ್ತೀಯೋ ನಿನ್ನ ಮೂರ್ತಿಯಲ್ಲೂ ನಿನ್ನ ಮನೆ ದೇವರಲ್ಲೂ ಸರ್ವದರಲ್ಲಿಯೂ ಅದನ್ನು ಕಾಣು. ಬರೇ ಸುತ್ತೋದ್ರಲ್ಲಿ ಅಥವಾ ನಿನ್ನ ಏನು ಮುಳುಗೋದು, ಏಳೋದು, ಸ್ನಾನ ಮಾಡೋದು, ಮಡಿ ಮೈಲಿಗೆ ಮಾಡೋದು, ಇದರಲ್ಲೇ ಕಾಲ ಕಳಿಬೇಡ. ಇದು ಶರಣ. ಇದಕ್ಕಾಗಿ ಅಷ್ಟೇ ಜೀವನ ಬಂದಿಲ್ಲ. ಜೀವನ ಅಮೂಲ್ಯವಾದದ್ದು, ಜೀವನ ಅಸ್ಥಿರವಾದದ್ದು, ಯಾವಾಗ ಹೋಗುತ್ತೋ ಗೊತ್ತಿಲ್ಲ, ಎಲ್ಲಿ ತನಕ ಇರುತ್ತೋ ಗೊತ್ತಿಲ್ಲ. ಇರುವವರೆಗೆ ನಿನ್ನ ಸಮಯವನ್ನ ಅಮೂಲ್ಯವಾದದ್ದಕ್ಕೆ ಬಳಸು, ನಿನ್ನ ಸಮಯವನ್ನ ಸಾಧನೆಗೆ ಬಳಸು, ನಿನ್ನ ಸಮಯವನ್ನ ಭಕ್ತಿಗಾಗಿ ಬಳಸು, ವ್ಯರ್ಥವಾಗಿ ಬಳಲ್ಬೇಡ. ಇದು ಅವ್ರು ಹೇಳಿದ್ದು. ಆಚಾರಗಳನ್ನ ಅವರು ಕಟ್ಟುನಿಟ್ಟಾಗಿ ವಿಧಿಸಿದ್ದೇನಕ್ಕೆ, ಕಟ್ಟುನಿಟ್ಟಾಗಿ ವಿಧಿಸಿದ್ರು ಕೂಡ ಮುಸಲ್ಮಾನರ ತರ ಕತ್ತಿ ಹಿಡ್ಕೊಂಡು ನೀನು ನಿಂದು ಬಿಡ್ತೀಯೋ ಇಲ್ಲ ಕತ್ತರಿಸಾಕ್ಲೋ ಹಂಗ್ ನಿಂತ್ಕೊಳ್ಳಿಲ್ಲ. ಹೇಳೋದು ಹೇಳಿದ್ರು, ಇದು ಸರಿಯಾದ ಕ್ರಮ ಅಲ್ಲಪ್ಪ, ಇದು ಸರಿಯಾದ ಕ್ರಮ ಅಲ್ಲ. ವಚನಗಳಲ್ಲಿ ಕೆಲವು ಸಾರಿ ಯಾಕೆ ಹಿಂಗ್ ಶರಣರು ಬೈತಾರೆ, ಯಾಕೆ ಇಷ್ಟು ಕಠೋರವಾಗಿ ಮಾತಾಡ್ತಾರೆ ಅಂತ ಅನ್ಸುತ್ತೆ ಒಬ್ಬೊಬ್ರಿಗೆ, ಓದುವವರಿಗೆ ಅನ್ಸುತ್ತೆ. ಆದ್ರೆ ಅದರಲ್ಲಿ ಪ್ರಪಂಚದ ಬಗ್ಗೆ, ವಿಶ್ವದ ಬಗ್ಗೆ, ವಿಶ್ವದ ಕುಡಿಗಳ ಬಗ್ಗೆ, ವಿಶ್ವಾತ್ಮನ ಕುಡಿಗಳು ಎಲ್ಲರೂ, ಎಲ್ಲರೂ ಪರಮಾತ್ಮನ ಅಂಶೀಭೂತರು. ಆ ಕಾರಣಕ್ಕಾಗಿ ಸಮಯ ಹಾಳು ಮಾಡಬೇಡಿ, ಅದನ್ನು ಸರಿಯಾಗಿ ಬಳಸ್ಕೊಳ್ಳಿ, ಉದ್ಧಾರ ಮಾಡಿ ಆಗಿ ಅನ್ನೋ ಕಾರಣಕ್ಕಾಗಿ ಪ್ರಬಲವಾಗಿ ಜ್ಞಾನಕ್ಕೆ ಹೆಚ್ಚಿನ ಒತ್ತು ಕೊಟ್ಟರು, ಜ್ಞಾನ ಮಾರ್ಗಕ್ಕೆ ಹೆಚ್ಚಿನ ಒತ್ತು ಕೊಟ್ಟರು. ಪ್ರೀತಿಯಿಂದ ತಿದ್ದುವುದು, ಹೊಡೆದು ಕಿತ್ಕೊಳ್ಳೋದಲ್ಲ, ಪ್ರೀತಿಯಿಂದ ತಿದ್ದತಕ್ಕಂತಹದ್ದು ಅದನ್ನ ಮಾಡಿದರು. ಅದು ಲಿಂಗಾಚಾರ. ಅದು ಲಿಂಗಾಚಾರ ಇನ್ನೂ ಚೆನ್ನಾಗಿ ವ್ಯಕ್ತ ಆಗ್ತಕ್ಕಂಥದ್ದು ಸದಾಚಾರದಲ್ಲಿ. ಪ್ರತಿಯೊಬ್ಬರು ಕಾಯಕ ಮಾಡಬೇಕು ಅಂತ ಹೇಳಿದ್ರು ಗಾಂಧೀಜಿ. ದುರ್ದೈವದ ಸಂಗತಿ ಅದೇನಕ್ಕಂಗಾಯ್ತೋ ಗೊತ್ತಿಲ್ಲ, ರಸ್ಕಿನ್ನ ಅಂಟು this last, ಅದರಿಂದ ನಾನು ಕಲ್ತ್ಕೊಂಡೆ ಸಮಾನತೆಯನ್ನು, ಸರ್ವೋದಯ ತತ್ವವನ್ನ. ಅಲ್ಲಿ ವಕೀಲನ ಕಾಯಕ ಮತ್ತು ಕ್ಷೌರಿಕನ ಕಾಯಕ ಒಂದೇ ಅಂತ ಹೇಳಿದ್ರು. ಆದ್ರೆ ಬಸವಣ್ಣನವರು 12ನೇ ಶತಮಾನದಲ್ಲೇ ಪ್ರಧಾನಮಂತ್ರಿಯ ಕಾಯಕ, ಮಹಾರಾಜನ ಕಾಯಕ ಮತ್ತು ಸಮಗಾರನ ಕಾಯಕ, ಚರ್ಮ ಸುಲಿತಕ್ಕಂಥವನು, ಪಾದರಕ್ಷೆ ತಯಾರು ಮಾಡ್ತಕ್ಕಂಥವನು, ಕಾಯಕದ ದೃಷ್ಟಿಯಿಂದ ಒಂದೇ ಬೆಲೆ, ಇಬ್ಬರಿಗೂ ಸಮಾನವಾಗಿ ಸಿಗ್ಬೇಕು. ವೃತ್ತಿ ಗೌರವ ಅಂತ ಕರೆದ್ರು. ಹಣದಿಂದ ಜಾಸ್ತಿ ಕೊಡಿ ಅಂತಲ್ಲ. ಹಣನ ಪ್ರಧಾನಮಂತ್ರಿ ಕಾಯಕ ಮಾಡೋನ್ಗೂ ಒಂದೇ ಸಂಬಳ, ಪಾದರಕ್ಷೆ ಮಾಡೋನ್ಗೂ ಒಂದೇ ಸಂಬಳ ಅಂತ ಹಂಗಲ್ಲ. ಗೌರವದ ದೃಷ್ಟಿಯಿಂದ ಅವನಿಗೂ ಅದೇ ಗೌರವ ಸಿಗ್ಬೇಕು. ಕೀಳು ಮಾಡಬೇಡಿ. ಇನ್ನು ಪ್ರಧಾನಮಂತ್ರಿ ಇಲ್ಲದೆ ಬದುಕ್ಬೋದು, ಪಾದರಕ್ಷೆ ಇಲ್ಲದೆ ಬದುಕಕ್ಕಾಗಲ್ಲ. ಇದನ್ನ ಶರಣರು ಹೇಳಿದ್ರು. ಇದು ಗಾಂಧೀಜಿಗೆ ಮೊದಲೇ ಗೊತ್ತಾಗಬೇಕಾಗಿತ್ತು. ಅದು ನಮ್ಮಲ್ಲಿ ಅಂತಹ ಪ್ರಭಾವಕಾರಿಯಾದ ಸಾಹಿತ್ಯ ಬರಲಿಲ್ಲ, ಅಂತ ಒಳ್ಳೆ ಸಾಹಿತ್ಯ ಬರಲಿಲ್ಲ. ಹಾಗಾಗಿ ಈ ತೊಂದರೆ ಸಿಕ್ಕೊಂಡು ಅವ್ರು ಬೇರೆ ಕಡೆಯಿಂದ ಇದನ್ನ ಕಲ್ತ್ಕೋಬೇಕಾಗಿ ಬಂತು. ಲಿಯೋ ಟಾಲ್ಸ್ಟಾಯ್ ಅವರಿಂದ ಕಲ್ತ್ಕೋಬೇಕಾಗಿ ಬಂತು. ಅದು ಬಸವಣ್ಣನವರಿಂದ, ಹರಳಯ್ಯನವರಿಂದ ಮತ್ತು ಡೋಹರ ಕಕ್ಕಯ್ಯನವರಿಂದ ಆ ಸಾಹಿತ್ಯದಿಂದ ಕಲ್ತಿದ್ದಿದ್ರೆ ಅದು ಬೇರೆನೇ ಆಗ್ತಿತ್ತು ಭಾರತದ ಇತಿಹಾಸ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.